Jawaharlal Nehru ತಾರಾಲಯದಲ್ಲಿ ಇನ್ನೂರು ಜನ, ಇನ್ನೂರರಿಂದ ಇನ್ನೂರ ಹತ್ತು ಜನ ಸುಖವಾಗಿ ಕೂತ್ಕೋಬಹುದು. ಇಲ್ಲಿ ಈ ಗೋಳದ ಮೇಲೆ ನಾವು ಬಿಂಬಿಸ್ತೀವಿ ಆಕಾಶದಲ್ಲಿ ಕಾಣೋ ಆ ಯಾವ್ಯಾವ್ದು ಆಕಾಶಕಾಯಗಳಿದೆಯೋ, ಸೂರ್ಯ, ಚಂದ್ರ, ನಕ್ಷತ್ರಗಳು ಎಲ್ಲಾನು. ಇದರಲ್ಲಿ ನೋಡಿ, ಇದು ಒಂದು ಪ್ರೊಜೆಕ್ಟರ್ ಇದೆ. ಸುಮಾರು ಆರು ಸಾವಿರ ಆ, ನಕ್ಷತ್ರಗಳನ್ನ ಇದು ಬಿಂಬಿಸ್ಬೋದು ಅದ್ರ ಮೇಲೆ. ಇದಕ್ಕೆ ಸಾಮರ್ಥ್ಯ ಇದೆ. ಇದಲ್ಲದೆ ಆರು ಪ್ರೊಜೆಕ್ಟರ್ಗಳಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲೊಂದು ನೋಡಿ ಅಲ್ಲಿ, ಅದು ಡಿಜಿಟಲ್ ಪ್ರೊಜೆಕ್ಟರ್ಸ್ ನೋಡಿ ಅಲ್ಲಿ ಕಾಣಿಸ್ತಾ ಇದೆ.
ಹ್ಮ್ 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 ಗೊತ್ತಾಯ್ತು.
ಆ ಥರದ್ದು ಆರಿದೆ, ಸುತ್ತ ಆರಿದೆ.
ಹಾ ಹಾ
ಈ ಆರು ಈ ಆರು ಪ್ರೊಜೆಕ್ಟರ್ಗಳು ಡಿಜಿಟಲ್ ಪ್ರೊಜೆಕ್ಟರ್ಗಳು ನಕ್ಷತ್ರಗಳು, ಸೂರ್ಯ, ಚಂದ್ರನ ಅದರ ಚಲನೆಯನ್ನ ತೋರಿಸೋದು, ಜೊತೆಗೆ ಕಂಪ್ಯೂಟರ್ಗಳು, ಇವುಗಳ ಮೂರು ಚೆನ್ನಾಗಿ ಒಟ್ಟುಗೂಡಿ ಕೆಲಸ ಮಾಡಿ ಆಕಾಶ ಮಂದಿರ ಪ್ರದರ್ಶನವನ್ನು ತೋರಿಸ್ತದೆ. ಸುಮಾರು ಮೂವತ್ತೈದರಿಂದ ನಲವತ್ತು ನಿಮಿಷಗಳ ಪ್ರದರ್ಶನ ಇದರಲ್ಲಿ ನೋಡಿ ಮಕ್ಕಳೆಲ್ಲ ನೋಡಿ ನಿಜವಾಗ್ಲೂ ಅವರಿಗೆ ಇಮ್ಮರ್ಸಿವ್ ಎಕ್ಸ್ಪೀರಿಯನ್ಸ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತೀವಿ ನಾವು.
ಹ್ಮ್ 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 ಸರ್, ಇದು ಎಷ್ಟು ಹೈಟ್ ಇದೆ ಸರ್?
ಹೈಟ್ ನೋಡಿ, ನೀವೇನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಅಡಿ ಇಪ್ಪತ್ತೈದು ಅಡಿ ಮೇಲ್ಗಡೆ ಇದೆ ಇದು. ಏನಿಲ್ಲ ಅಂದ್ರು ಇದು ಫಿಫ್ಟೀನ್ ಮೀಟರ್ಸ್, ಹದಿನೈದು ಮೀಟರ್.
ಹ್ಮ್ ಹ್ಮ್ ಓಕೆ. ಹ್ಮ್ ಶೋ ಇದ್ದಾಗ ಒಂದೊಂದು ಎಪಿಸೋಡ್ ಬೇರೆ ಇರುತ್ತಾ ಅಥವಾ ಒಂದೇ?
ಅಲ್ಲ, ಅದೇ ಹೇಳಿದ್ನಲ್ಲ, ಇವಾಗ ಇವತ್ತು ಇದು ವಿಶೇಷವಾದ ಶೋ ಇದು.
ಹಾ,
ಆ, ಇದು ಇಲ್ಲ, ಇದು ಹನ್ನೆರಡೂವರೆದು general show, our sun and its family ಅಂತ, ಅಂದ್ರೆ ನಮ್ಮ ಸೂರ್ಯ ಮತ್ತು ಅದರ ಪರಿವಾರ ಅಂತ.
General show. ಹ್ಮ್
ಇದೇನೆ ಇದು ಇಂಗ್ಲಿಷು. ಈಗ ಇದರದೇ ಕನ್ನಡದ ಅವತರಣಿಕೆ. ಓಕೆ, ಅದು ಎರಡೂವರೆಗೆ.
ಹ್ಮ್ ಹ್ಮ್
ಆಮೇಲೆ ಮೂರುವರೆಗೆ ಮತ್ತೊಂದು ಎಕ್ಸ್ಪ್ಲೋರಿಂಗ್ the universe ಅಂತ ಒಂದಿದೆ.
ಹ್ಮ್ ಹ್ಮ್
ಅದರ ಕನ್ನಡ ಆ, ಭಾಗ, ಕನ್ನಡದಲ್ಲಿ ಕಾಮೆಂಟರಿ ಇರುವಂತಹದ್ದು, ವೀಕ್ಷಕ ವಿವರಣೆ ಇರುವಂತಹದ್ದು ಇದು.
ಹ್ಮ್ ಎಸ್.
ನಾಲ್ಕೂವರೆಗೆ ಇಂಗ್ಲಿಷ್ ಅದೇ.
ಓಕೆ, ಎಷ್ಟು ಎಪಿಸೋಡ್ ಇದೆ ಈ ತರದ್ದು? ಇವಾಗ ಸೂರ್ಯ ಮತ್ತೆ ಪರಿವಾರ ಆ ತರದ್ದು.
ಆಮೇಲೆ ಎಕ್ಸ್ಪ್ಲೋರಿಂಗ್ the universe, ಇವೆರಡೇ ನಾವು ಒಂದು ವರ್ಷ ಸಾಮಾನ್ಯವಾಗಿ ತೋರಿಸ್ತೀವಿ.
ಹ್ಮ್ ಹ್ಮ್
ಇದಲ್ಲದೆ ಶನಿವಾರ ಭಾನುವಾರ ಹೇಳಿದ್ನಲ್ಲ, ಅದು ಶನಿವಾರ ಭಾನುವಾರ ನಾವು ಬೇರೆ ಯಾವ್ದು ಒಂದು ಮತ್ತೊಂದು dawn of the space age ಅಂದ್ರೆ ಅಂತರಿಕ್ಷ ಯುಗದ ಆರಂಭ ಅನ್ನುವಂತಹ ಮತ್ತೊಂದಿದೆ.
ಹ್ಮ್ ಹ್ಮ್
ಆಮೇಲೆ ಇದಲ್ಲದೆ ಗಗನಯಾನ ಇದೆ. ಅದನ್ನ ಇಡೀ ಒಂದು ಆಕಾಶ ಮಂದಿರನ ಬುಕ್ ಮಾಡಿ ಬರ್ತಾರಲ್ಲ ಅವ್ರು, ನಮಗೆ ಇಂಥದ್ದು ಬೇಕು ಅಂದ್ರೆ ಫೀಸ್ ನೂರು ರೂಪಾಯಿ ಆ, ಆ, ಅಂದ್ರೆ ವಯಸ್ಕರಿಗೆ, ಸ್ಟೂಡೆಂಟ್ಸ್ಗೆ ಐವತ್ತು ಅರವತ್ತು ರೂಪಾಯಿ ಆ ರೀತಿ ಇದೆ.
ಹ್ಮ್ ಹ್ಮ್ ಫೀ ಫೀಸ್ ಎಷ್ಟು ಸರ್? ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.